Hello everyone, welcome back to my channel. ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ನಮ್ಮನೇಲೂ ಕೂಡ ಯುಗಾದಿ ಹಬ್ಬನ ಆಚರಿಸ್ತಾ ಇದ್ದೀವಿ. ಇವತ್ತು ನಾನು ಬೆಳಿಗ್ಗೆ ಎದ್ದಿದ ತಕ್ಷಣ ಹೊಸಲೆಲ್ಲ ಹೊಸಿ ಅದಕ್ಕೆ ಅರಿಶಿನ ಕುಂಕುಮ ಹಚ್ಚಿ ರಂಗೋಲಿನ ಬಿಡಿಸ್ತಾ ಇದ್ದೀನಿ. ಸೊ ರಂಗೋಲಿ ಎಲ್ಲ ಬಿಡಿಸಿದ ಮೇಲೆ ನಾವು ಮಾವಿನ ಸೊಪ್ಪಲ್ಲಿ ತೋರಣನ ರೆಡಿ ಮಾಡ್ಕೊಳ್ಬೇಕಾಗತ್ತೆ. ಸೊ ಈ ಥರ ನೋಡಿ, ನಾನು ಮೂರನ್ನ ಜಾಯಿಂಟ್ ಮಾಡಿಕೊಂಡು ಆನಂತರ ತೋರಣನ ರೆಡಿ ಮಾಡ್ಕೊಳ್ತೀನಿ. ನಾನು ಹೊಸದಾಗಿ ಯಾವ ಥರ ಒಂದು ಡಿಸೈನ್ ಮಾಡಬೇಕು ಅಂತ ಅಂದ್ಕೊಂಡೆ, ಬಟ್ ಟೈಮ್ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಸಿಂಪಲ್ ಆಗಿ ನಾನು ಒಂದು ತೋರಣನ ರೆಡಿ ಮಾಡಿಕೊಂಡು ಮತ್ತು ಬೇವಿನ ಸೊಪ್ಪನ್ನು ಕೂಡ ಹಾಕಿ ಹೊಸ್ತಿಲು ಮತ್ತು ತೋರಣ ಎರಡೂ ಕೂಡ ರೆಡಿಯಾಗಿದೆ. ಇವಾಗ ಪೂಜೆ ಮಾಡೋಣ ಅಂತ ಹೊರಟೆ ನಾನು. ಪೂಜೆ ಮಾಡೋಕ್ಕೆ ನಾನು ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೆ. ಅವಾಗ ತಾನೇ ಸ್ನಾನ ಎಲ್ಲ ಮುಗಿಸಿ ನಾನು ದೇವ್ರ ಸಾಮಾನೆಲ್ಲ ತೊಳೆದು ಇಟ್ಕೊಂಡಿದ್ದೀನಿ ಮತ್ತು ಹೂವೆಲ್ಲ ತಂದಿಟ್ಕೊಂಡಿದ್ವಿ. ಸೊ ಅದನ್ನು ನಾನು ಎಲ್ಲನೂ ಕೂಡ ಒಟ್ಟಿಗೆ ಇಟ್ಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಬ್ಬದ ಟೈಮಲ್ಲಂತೂ ಹೂವಂತೂ ತುಂಬಾ ರೇಟ್ ಮಾಡಿಬಿಟ್ಟಿದ್ರು. ಸೊ ನಾನಿಲ್ಲಿ ಒಂದು 2 ಮೊಳೆಯಷ್ಟು ಆಗುವಂತಹ ಹೂವನ್ನು ತಗೊಂಡಿದ್ದೀನಿ. ನಮ್ಮ ಮನೇಲಿ ದೇವ್ರ ಮನೆ ಇಲ್ಲದಿರುವ ಕಾರಣ ನಮ್ಮ ಮನೇಲಿ ಬರೀ ಫೋಟೋಸ್ಗಳನ್ನ ಇಟ್ಕೊಂಡಿದ್ದೀವಿ. ಸೊ ಅದರಿಂದ ನಾನು ಸ್ವಲ್ಪನೇ ಹೂವನ್ನು ತಗೊಂಡು ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಕಳ್ಸೋಕ್ಕೆ ಏನೇನು ಬೇಕು ಸಾಮಾನು ಅದನ್ನೆಲ್ಲ ಒಂದು ತಟ್ಟೆಗೆ ಹಾಕ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಈ ಕಳಸನ ಇಡಬೇಕಾದ್ರೆ ನಾನು ಒಟ್ಟಿಗೆ ಇಡಬೇಕು, ಅದನ್ನು ಒಂದೇ ಸರಿ ಇಡಬೇಕು. ಸೊ ಆ ಥರ ನಾನು ಇಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಒಟ್ಟಿಗೆ ರೆಡಿ ಮಾಡಿಕೊಂಡು ಆನಂತರ ನಾನು ಕಳಸನ ರೆಡಿ ಮಾಡ್ಕೊಳ್ತೀನಿ.
ಕಳಸನ ರೆಡಿ ಮಾಡಿ ಇಟ್ಬಿಟ್ಟು ಮತ್ತೆ ನಾನು ನೈವೇದ್ಯಕ್ಕೆ ಅಡುಗೆ ಮಾಡಬೇಕಾಗಿತ್ತು. ಸೊ ಅದಕ್ಕೋಸ್ಕರ ನಾನು ಒಲೆಗೆ ರಂಗೋಲಿ ಹಾಕ್ತಾ ಇದ್ದೀನಿ. ಆವಾಗೆಲ್ಲ ಬರೀ ಸೌದೆ ಒಲೆನ ಉಪಯೋಗಿಸ್ತಾ ಇದ್ರು, ಮತ್ತು ಇವಾಗಿನ ಕಾಲದಲ್ಲಿ ಸೌದೆ ಒಲೆ ಉಪಯೋಗಿಸೋದಂತೂ ತುಂಬ ಕಡಿಮೆ. ಬಟ್ ನಾವು ಸ್ಟೌವನ್ನು ಉಪಯೋಗಿಸ್ತಾ ಇದ್ದೀವಿ. ಆದರೂ ಕೂಡ ಆ ಪದ್ಧತಿನ ನಾವು ಸ್ಟಾಪ್ ಮಾಡಬಾರ್ದಲ್ವ? ಸೊ ಹಾಗಾಗಿ ನಾನು ಆ ಥರ ಕ್ಲೀನ್ ಮಾಡಿ ರಂಗೋಲಿ ಎಲ್ಲ ಹಚ್ಬಿಟ್ಟು ಅಡುಗೆನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪೂಜೆ ಮಾಡೋದಕ್ಕಿಂತ ನಾನು ಅಡುಗೆನ ಸ್ಟಾರ್ಟ್ ಮಾಡ್ತಿದ್ದೀನಿ. ಯಾಕಂದರೆ ದೇವರಿಗೆ ನೈವೇದ್ಯನ ಮಾಡಿಬಿಟ್ಟು ಆ ನಂತರ ನಾನು ಪೂಜೆನ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡು ನೈವೇದ್ಯಕ್ಕೆ ಇವತ್ತು ಪುಳಿಯೋಗರೆ ಮತ್ತು ಮೊಸರನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಪ್ರತಿ ವರ್ಷ ಯುಗಾದಿಗೆ ಮೊಸರನ್ನ ಮತ್ತು ಪುಳಿಯೋಗರೆನೇ ಸಹ ಮಾಡ್ತಾ ಇದ್ದೆ, ಸ್ವೀಟನ್ನು ಕೂಡ ಮಾಡ್ತಾ ಇದ್ದೆ. ಈ ಸರಿ ಸ್ವೀಟನ್ನು ನಾನು ಮಧ್ಯಾಹ್ನ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇವಾಗ ಬರೀ ಮೊಸರನ್ನ ಮತ್ತು ಪುಳಿಯೋಗರೆನ ಮಾಡ್ಕೊಳ್ತಾ ಇದ್ದೀನಿ. ಸಾಮಾನ್ಯವಾಗಿ ಪುಳಿಯೋಗರೆ ಮಾಡೋದಕ್ಕಂತೂ ಎಲ್ರಿಗೂ ಬರುತ್ತೆ. ಸೊ ಹಾಗಾಗಿ ನಾನು ರೆಸಿಪಿನ ಶೇರ್ ಮಾಡ್ಕೊಂಡಿಲ್ಲ. ಬಟ್ ಇವತ್ತು ನಾನು ಮೊಸರನ್ನದ್ದು ರೆಸಿಪಿನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಕೆಲವೊಬ್ಬರು ಒಗ್ಗರಣೆಗೆ ಹಾಕಿಬಿಟ್ಟು ಆನಂತರ ಮೊಸರನ್ನ ಆ್ಯಡ್ ಮಾಡಿ ಅನ್ನನ ಮಿಕ್ಸ್ ಮಾಡ್ತಾರೆ. ಬಟ್ ನಾನಿಲ್ಲಿ ಮೊದಲು ಮೊಸರು ಮತ್ತು ಅನ್ನನ ಮಿಕ್ಸ್ ಮಾಡಿಕೊಂಡು ಆನಂತರ ಒಗ್ಗರಣೆ ಹಾಕಿಬಿಟ್ಟು ಮಿಕ್ಸ್ ಮಾಡ್ತೀನಿ. ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಮೊದಲಿಗೆ ಮೊಸರನ್ನ ಆ್ಯಡ್ ಮಾಡಿ ಅದಕ್ಕೆ ಅನ್ನನ ಮಿಕ್ಸ್ ಮಾಡ್ತಾ ಇದ್ದೀನಿ. ಅನ್ನ ಮೊಸರು ಎರಡೂ ಕನ್ಸಿಸ್ಟೆನ್ಸಿ ತುಂಬಾ ಚೆನ್ನಾಗಿ ಬರಬೇಕು ಅಂತಂದರೆ ನಾವು ಮೊಸರನ್ನ ಗಟ್ಟಿಯಾಗಿ ಇದ್ರೂ ಪರವಾಗಿಲ್ಲ ಮತ್ತು ತೆಳುವಾಗಿದ್ರೂ ಪರವಾಗಿಲ್ಲ, ಬಟ್ ಜಾಸ್ತಿ ಗಟ್ಟಿಯಾದರೆ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ನಾನು ಗಟ್ಟಿಯಾಗಿ ಮೊಸರನ್ನ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಒಗ್ಗರಣೆಗೆ ಸಾಸಿವೆ, ಕಡಲೆಬೇಳೆ ಮತ್ತು ಕರಿಬೇವಿನ ಸೊಪ್ಪನ್ನು ಹಾಕಿದ ತಕ್ಷಣ ಬೆಂಕಿನೇ ಬಂದುಬಿಡ್ತು. ಸೊ ನನಗಂತೂ ಭಯ ಆಯಿತು. ಮತ್ತು ಮೆಣಸಿನ್ಕಾಯಿನ 2 ತಗೊಂಡು ಹಾಕಿದ್ದೀನಿ. ಇದನ್ನು ಒಗ್ಗರಣೆ ಹಾಕಿಬಿಟ್ಟು ಮೊಸರನ್ನಕ್ಕೆ ಮಿಕ್ಸ್ ಮಾಡ್ತಾ ಇದ್ದೀನಿ. ಮತ್ತು ಇಲ್ಲಿ ನಾನು ಒಂದು ಈರುಳ್ಳಿ ಹೆಚ್ಕೊಂಡಿದ್ದೆ, ಒಂದು ಈರುಳ್ಳಿನ ಆ್ಯಡ್ ಮಾಡಿದ್ದೀನಿ. ಮತ್ತು ಒಂದು ಟೊಮೊಟೊ ಸಣ್ಣದಾಗಿ ಹೆಚ್ಕೊಂಡ್ರೆ ಚೆನ್ನಾಗಿರುತ್ತೆ. ಮತ್ತು ಒಂದು ಬೌಲಷ್ಟು, ಒಂದು ಅರ್ಧ ಬೌಲಷ್ಟು ದಾಳಿಂಬೆನ ಸೇರಿಸ್ಕೊಂಡಿದ್ದೀನಿ. ಮತ್ತು ಇನ್ನರ್ಧ ಬೌಲಷ್ಟು ದ್ರಾಕ್ಷಿನ ಸೇರಿಸ್ಕೊಂಡಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ನಾವು ಹಸಿಯಾಗಿ ಈರುಳ್ಳಿ ಮತ್ತು ಟೊಮೊಟೊನ ಸೇರಿಸಿರೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಸೊ ನೀವು ಕೂಡ ಈ ಥರ ಟ್ರೈ ಮಾಡಿ ನೋಡಿ. ಈ ಒಂದು ರೆಸಿಪಿ ಹೇಗಿದೆ ಅಂತ ಟೇಸ್ಟ್ ನೋಡಿ ನನಗೆ ಕಮೆಂಟಲ್ಲಿ ತಿಳಿಸಿ. ಮತ್ತು ನೈವೇದ್ಯಕ್ಕೆ ಪುಳಿಯೋಗರೆ ಮತ್ತು ಮೊಸರನ್ನ ಎರಡೂ ಕೂಡ ರೆಡಿಯಾಗಿದೆ. ಇವಾಗ ಇವೆರಡನ್ನೂ ಒಂದೊಂದು ಬೌಲ್ಗೆ ಹಾಕಿ ದೇವರ ಹತ್ರ ಇಟ್ಟು ನಾನು ಪೂಜೆನ ಸ್ಟಾರ್ಟ್ ಮಾಡ್ತೀನಿ.
ಯುಗಾದಿ ಹಬ್ಬದ ಪೂಜೆ ಅಂತೂ ಮುಗೀತು. ಇವಾಗ ನಮಗೆ ಹಶ್ವಾಗಿತ್ತು, ಒಂದು 10:30ನೇ ಹಾಕ್ಬಿಟ್ಟಿತ್ತು ಪೂಜೆ ಮಾಡೋ ತನಕ. ಸೊ ಇವಾಗ ನಾನು ಪುಳಿಯೋಗರೆ ಮೊಸರನ್ನ ಎರಡನ್ನೂ ಕೂಡ ಹಾಕೊಂಡು ಟಿಫನ್ ಮಾಡೋಣ ಅಂತ ಹೊರಟೆ. ಟಿಫನ್ ಮಾಡಿಕೊಂಡು ಸಾತ್ವಿಗೂ ಕೂಡ ಟಿಫನ್ ಮಾಡಿಸ್ಬಿಟ್ಟು ನಾನು ಅಡುಗೆ ಸ್ಟಾರ್ಟ್ ಮಾಡೋ ಅಷ್ಟರಲ್ಲೇ 11:30ನೇ ಆಗಿಬಿಟ್ಟಿತ್ತು. 11:30ಗೆ ಸ್ಟಾರ್ಟ್ ಮಾಡಿದ್ರು ಅದು ಎಷ್ಟೊತ್ತಾಗುತ್ತೋ ಅಂತ ಯೋಚನೆ ಮಾಡಿಕೊಂಡು ಸ್ಟಾರ್ಟ್ ಮಾಡಿದ್ದೀನಿ. ಬಟ್ ಇವಾಗ ನಾನು ಮೊದಲನೇದಾಗಿ ಒಬ್ಬಟ್ಟು ಮಾಡೋಣ ಅಂತ ಅಂದ್ಬಿಟ್ಟು ಒಬ್ಬಟ್ಟಿಗೆ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಒಬ್ಬಟ್ಟಿಗೆ ಸ್ವಲ್ಪ ನೀರು ಹಾಕಿ ಅದಕ್ಕೆ ಕಲರ್ನ ಮಿಕ್ಸ್ ಮಾಡಿ ಮತ್ತು ಆಯಿಲನ್ನು ಸೇರಿಸ್ಕೊಂಡಿದ್ದೀನಿ. ಆಯಿಲ್ ಹಾಕಿದ ಮೇಲೆ ಮೈದಾ ಹಿಟ್ಟನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಮೈದಾ ಹಿಟ್ಟನ್ನು ನಾನು 2 ಸೌಟಷ್ಟು ತಗೊಂಡು ಮಿಕ್ಸ್ ಮಾಡ್ತಾ ಇದ್ದೀನಿ. ಮಧ್ಯೆ ಮಧ್ಯೆ ನಾವು ಆಯಿಲನ್ನು ಸೇರಿಸಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಆಯಿಲನ್ನು ಸೇರಿಸೋದ್ರಿಂದ ತುಂಬ ಮೃದುವಾಗಿ ಚೆನ್ನಾಗಿ ಬರುತ್ತೆ. ಮತ್ತು ಜಾಸ್ತಿ ಗಟ್ಟಿಯಾಗೂ ಕೂಡ ಇರಬಾರ್ದು, ಮತ್ತು ಜಾಸ್ತಿ ತೆಳುವಾಗಿ ಕೂಡ ಇರಬಾರ್ದು. ಈ ಥರ ಒಂದು ಕನ್ಸಿಸ್ಟೆನ್ಸಿಯಲ್ಲಿ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ. ಮತ್ತು ಅದನ್ನು ಸ್ವಲ್ಪ ಹೊತ್ತು ನೆನೆಯೋಕ್ಕೆ ಬಿಟ್ಬಿಟ್ಟು ಒಂದು ಜಾರ್ಗೆ ಹುರ್ಗಡ್ಲೆ ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ಪೌಡರ್ ಮಾಡ್ಕೋಬೇಕು. ಇದನ್ನು ಒಬ್ಬಟ್ಟಿಗೆ ಸೇರಿಸೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಹುರ್ಗಡ್ಲೆನ ಪೌಡರ್ ಮಾಡಿಕೊಂಡು ಎತ್ತಿಟ್ಕೊಂಡಿದ್ದೀನಿ. ಮತ್ತು ನಾವು ಇಲ್ಲಿ ತೆಂಗಿನಕಾಯಿ ತುರಿನ ಒಂದು ಅರ್ಧ ಹೋಳಿನಷ್ಟು ಕಾಯಿನ ತುರಿದಿಟ್ಕೊಂಡಿದ್ದೀನಿ. ಸೊ ನಾನಿಲ್ಲಿ ಒಂದು 10 ಒಬ್ಬಟ್ಟಾಗುವಷ್ಟು ಕಾಯಿನ ತಗೊಂಡಿದ್ದೀನಿ. ಬೇಕಿದ್ರೆ ನೀವು ಜಾಸ್ತಿ ಮಿಕ್ಸ್ ಮಾಡ್ಕೊಳ್ಬೋದು. ಮತ್ತು ಹುರ್ಗಡ್ಲೆನ ಪೌಡರ್ ಮಾಡಿ ಇಟ್ಕೊಂಡಿದ್ನಲ್ಲ, ಸೊ ಅದನ್ನು ಕೂಡ ಕಾಯಿ ಜೊತೆನೇ ಸೇರಿಸ್ಕೊಳ್ತಾ ಇದ್ದೀನಿ. ಮತ್ತು ಬೆಲ್ಲನ ನಾನಿಲ್ಲಿ ಒಂದು ಅರ್ಧ ಹೆಚ್ಚಷ್ಟು ತಗೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕಟ್ ಮಾಡಿಬಿಟ್ಟು ಒಂದು ಪ್ಯಾನ್ಗೆ ಹಾಕಿ ಬಿಸಿ ಮಾಡ್ಕೊಳ್ತಾ ಹೋದರೆ ಅದು ಲಿಕ್ವಿಡ್ ಟೈಪ್ ಬರುತ್ತೆ. ಆ ಲಿಕ್ವಿಡ್ ಟೈಪ್ ಬಂದ ಮೇಲೆ ನಾವು ಕಾಯಿ ಮತ್ತು ಹುರ್ಗಡ್ಲೆನ ಸೇರಿಸ್ಕೊಂಡಿದ್ವಲ್ಲ, ಆ ಪೌಡರ್ನ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡ್ಕೊಳ್ತಾ ಮಿಕ್ಸ್ ಮಾಡ್ಕೊಳ್ತಾ ಅದು ಗಟ್ಟಿಯಾಗಿ ಬರುತ್ತೆ. ಆವಾಗ ನಾವು ಅದಕ್ಕೆ ಒಂದು 4 ಏಲಕ್ಕಿಯಷ್ಟನ್ನು ಪೌಡರ್ ಮಾಡಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಒಬ್ಬಟ್ಟಿಗೆ ಹೂರಣ ಮಾಡೋದಂತೂ ತುಂಬಾ ಈಸಿಯಾಗಿ ಮಾಡಿದ್ವಿ. ಬಟ್ ಒಬ್ಬಟ್ಟನ್ನು ಪ್ರಿಪೇರ್ ಮಾಡೋದಿರುತ್ತಲ್ಲ, ಅದನ್ನು ತಟ್ಕೊಂಡು ಅದನ್ನು ತವಾಗೆ ಹಾಕಿ ಬೇಯಿಸೋದಿರುತ್ತಲ್ಲ, ಅದಂತೂ ತುಂಬಾ ಕಷ್ಟನಪ್ಪ, ನನಗಂತೂ ಕಷ್ಟ. ಬಟ್ ಅದು ಅಭ್ಯಾಸ ಆಗಿರೋರಿಗೆ ತುಂಬಾ ಈಸಿ ಇರುತ್ತೆ. ಇವಾಗ ನಾನು ಹೂರಣನ ರೆಡಿ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಈ ಥರ ಬಿಸಿ ಬಿಸಿ ಇದ್ದಾಗಲೇ ಉಂಡೆ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ನಾನು ಹಿಟ್ಟನ್ನು ಕಲಸಿ ಆವಾಗಲೇ ಇಟ್ಟಿದ್ನಲ್ಲ, ಸೊ ಅದು ಚೆನ್ನಾಗಿ ನೆಂದಿತ್ತು. ಇದನ್ನು ಗಟ್ಟಿಯಾಗಿ ನೆನೆಸೋದಕ್ಕೆ ಇಟ್ಬಿಟ್ಟು ಆನಂತರ ಹೂರಣ ಹಾಕಿ ಮಿಕ್ಸ್ ಮಾಡಿ ಅದನ್ನು ಒಬ್ಬಟ್ಟು ತಟ್ಕೊಳ್ಬೇಕು. ಒಬ್ಬಟ್ಟನ್ನು ತವದಲ್ಲಿ ಬೇಯಿಸ್ಕೊಳ್ತಾ ಇದ್ದೀವಿ. ಇವತ್ತು ಹಸ್ಬೆಂಡೇ ಒಬ್ಬಟ್ಟು ಮಾಡ್ತಾ ಇರೋದು. ನಾನು ಅವ್ರಿಗೆ ಒಬ್ಬಟ್ಟನ್ನು ತಟ್ಕೊಡ್ತಾ ಇದ್ದೆ, ಸೊ ಅವರು ಬೇಯಿಸ್ಕೊಡ್ತಾ ಇದ್ರು. ಈ ಥರ ನಾವು ಬೇಗ ಬೇಗ ಅಡುಗೆನ ಮಾಡ್ಕೊಂಡ್ವಿ ಇಬ್ಬರು ಸೇರಿ. ಬಟ್ ಹಸ್ಬೆಂಡ್ ಅಂತೂ ಇವತ್ತು ತುಂಬಾ ಹೆಲ್ಪ್ ಮಾಡಿದ್ದಾರೆ ಹಬ್ಬಕ್ಕೆ. ಇದೇ ರೀತಿ ಎಲ್ಲ ಹಬ್ಬಕ್ಕೂ ಕೂಡ ನನಗೆ ತುಂಬಾ ಹೆಲ್ಪ್ ಮಾಡ್ತಾರೆ. ಒಬ್ಬಟ್ಟು ಇವಾಗ ರೆಡಿ ಆಗಿದೆ. 10 ಒಬ್ಬಟ್ಟನ್ನು ನಾವು ಇಲ್ಲಿ ಒಂದು ಅರ್ಧ ಗಂಟೆಗೆ ಮಾಡಿ ಮುಗಿಸಿದ್ವಿ. ಮತ್ತು ನಾನಿಲ್ಲಿ ಕೋಸಂಬರಿ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಕೋಸಂಬರಿ ಏನಕ್ಕಪ್ಪ ಮಾಡ್ತಾ ಇದ್ದೀನಿ ಅಂತಂದರೆ ಹಸ್ಬೆಂಡ್ಗೆ ಇದು ತುಂಬಾ ಇಷ್ಟ. ಬಟ್ ಅವರಿಗೆ ಎಲ್ಲ ಹಬ್ಬಕ್ಕೂ ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ನನಗೆ ತುಂಬ ದಿನ ಆಗಿತ್ತು, ಅದಕ್ಕೋಸ್ಕರ ಇವತ್ತು ಕೋಸಂಬರಿನ ಮಾಡ್ಕೊಳ್ತಾ ಇದ್ದೀನಿ. ಹೆಸರು ಬೇಳೆನ ಒಂದು ಅರ್ಧ ಗಂಟೆಗಳ ಕಾಲ ನೆನೆಸೋದಕ್ಕೆ ಇಟ್ಬಿಟ್ಟು ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಅರ್ಧ ಈರುಳ್ಳಿ, ಒಂದು ಕ್ಯಾರೆಟ್, ಸ್ವಲ್ಪ ಸೌತೆಕಾಯಿನ ಹಾಕಿ ಮಿಕ್ಸ್ ಮಾಡಿದ್ದೀನಿ. ಮತ್ತು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಪೆಪ್ಪರ್ ಪೌಡರನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ನಾವು ಮನೇಲೇ ಪ್ರಿಪೇರ್ ಮಾಡಿಕೊಂಡು ಒಂದ್ಸರಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಮದುವೆ ಮನೆಯಲ್ಲಿ ಮತ್ತು ಫಂಕ್ಷನ್ಗಳಲ್ಲಿ ಮಾಡ್ತಾರಲ್ಲ, ಸೊ ಅದಕ್ಕಿಂತನೂ ತುಂಬಾ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಎಲ್ಲ ಫಂಕ್ಷನಲ್ಲೂ ಈ ಒಂದು ಕೋಸಂಬರಿನ ಮಿಸ್ ಮಾಡೋದೇ ಇಲ್ಲ, ಯಾಕಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ ಮತ್ತು ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಈ ಥರ ನಾನು ಕೋಸಂಬರಿನ ರೆಡಿ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಮತ್ತು ನಾನು ಊಟಕ್ಕೆ ಏನೇನು ಪ್ರಿಪೇರ್ ಮಾಡಿದ್ದೀನಿ ನೋಡ್ಕೊಂಡು ಬರೋಣ. ಮೊದಲು ಒಬ್ಬಟ್ಟನ್ನು ಬಡಿಸ್ತಾ ಇದ್ದೀನಿ. ಒಬ್ಬಟ್ಟಿಗೆ ಸ್ವಲ್ಪ ತುಪ್ಪ ಇದ್ರೇ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ತುಪ್ಪನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಮತ್ತು ಕೋಸಂಬರಿನೂ ಕೂಡ 2 ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ರೈಸನ್ನು ಒಂದು ಬೌಲ್ ಹಾಕ್ತಾ ಇದ್ದೀನಿ. ಸ್ವಲ್ಪ ಸಾಂಬಾರು, ಬೇಳೆ ಸಾಂಬಾರು ಮಾಡಿದ್ದೆ, ಅದಕ್ಕೆ ನುಗ್ಗೆಕಾಯಿ ಹಾಕಿಬಿಟ್ಟು ಬೇಳೆ ಸಾಂಬಾರನ್ನ ಮಾಡ್ಕೊಂಡಿದ್ದೆ. ಮತ್ತು ಹಾಲು ಖೀರನ್ನು ಮಾಡಿದ್ದೆ ಸ್ವೀಟ್ಗೆ. ಹಾಲು ಖೀರ್ ಅಂತಂದರೆ ನನಗೆ ತುಂಬಾ ಇಷ್ಟ. ಸೊ ಅದಕ್ಕೆ ಎಲ್ಲ ಹಬ್ಬಕ್ಕೂ ಕೂಡ ನಾನು ಹಾಲು ಖೀರನ್ನು ಮಾಡ್ತಾ ಇರ್ತೀನಿ. ಮತ್ತು ಹುಳಿಯನ್ನು ಮಾಡಿದ್ದೀನಿ, ಅದು ಕಡಲೆ ಹುಳಿ. ಸೊ ಈ ಒಂದು ರೆಸಿಪಿನ ನಾನು ಶೇರ್ ಮಾಡ್ಕೊಂಡಿಲ್ಲ, ಬಟ್ ತುಂಬಾ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ಈಗ ಹಸ್ಬೆಂಡ್ಗೆ ಹಾಕ್ಕೊಟ್ಬಿಟ್ಟು ನಾನು ಕೂಡ ಊಟ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಬಡಿಸ್ಕೊಳ್ತಾ ಇದ್ದೀನಿ. ಊಟ ಎಲ್ಲ ಮುಗಿಸ್ಕೊಂಡು ಸಾತ್ವಿಕ್ ಕೂಡ ಎದ್ದಿದ್ದ. ಸೊ ಸಾತ್ವಿಕ್ಗೆ ಮನೆ ಒಳಗಡೆನೇ ಇದ್ದರೆ ತುಂಬ ಬೋರ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಹಸ್ಬೆಂಡ್ಗೆ ರಜಾ ಇರೋ ದಿನ ಎಲ್ಲ ನಾವು ಹೊರಗಡೆ ಹೋಗ್ತೀವಿ. ಹಾಗಾಗಿ ಪಾರ್ಕಿಗೆ ಹೋಗೋಣ ಅಂತ ಅಂದ್ಬಿಟ್ಟು ನಾವು ಹೊರಗಡೆ ಹೋಗ್ತಾ ಇದ್ದೀವಿ.
ನಾವು ಮನೇಲಿ ಹಬ್ಬ ಆದರೂ ಅಷ್ಟೇ ಫ್ರೀ ಅಂದರೆ ಡೇ ಟೈಮಲ್ಲೂ ಕೂಡ ಹೋಗ್ತಾ ಇರ್ತೀವಿ. ಸೊ ಈ ಒಂದು ಹಬ್ಬನ ಮಾಡಿ ಮುಗಿಸ್ಬಿಟ್ಟು ಇಷ್ಟು ಬೇಗ ನಾವು ಹೊರಡ್ತಾ ಇದೀವಿ ಅಂತಂದರೆ ನನಗೂ ಕೂಡ ತುಂಬಾನೇ ಆಶ್ಚರ್ಯ ಆಗ್ತಾ ಇತ್ತು. ಯಾಕಂದರೆ ಬೇಗ ಬೇಗ ಅಡುಗೆ ಎಲ್ಲ ಮುಗಿಸಿ ಊಟನೂ ಕೂಡ ಮಾಡಿಕೊಂಡು ಹೊರಗಡೆ ಹೋಗ್ತಾ ಇದೀವಿ. ಹೊರಗಡೆ ಅಂದರೆ ಏನಿಲ್ಲ, ನಾವು ಜಸ್ಟ್ ಪಾರ್ಕಿಗೆ ಹೋಗ್ತಾ ಇದೀವಿ ಅಷ್ಟೇನೆ. ಸಾತ್ವಿಕ್ಕೋಸ್ಕರ ಅವನಿಗೆ ತುಂಬಾನೇ ಇಷ್ಟ ಪಾರ್ಕಲ್ಲಿ ಆಟ ಆಡೋದು ಅಂತ ಅಂದರೆ. ನಮ್ಮ ಪಕ್ಕದಲ್ಲಂತೂ ಯಾವುದೇ ಒಂದು ಪಾರ್ಕು ಕೂಡ ಇಲ್ಲ. ಸೊ ಅದಕ್ಕಾಗಿ ಕೆಂಗೇರಿಲಿರುವಂತಹ ಒಂದು ಚಿಲ್ಡ್ರನ್ ಪಾರ್ಕ್ಗೆ ಕರ್ಕೊಂಡೋಗಿ ಅವನ್ನ ಈ ಥರ ಆಟ ಆಡಿಸ್ತಾ ಇರ್ತೀವಿ. ಇವತ್ತು ಹಬ್ಬ ಇರೋದ್ರಿಂದ ಪಾರ್ಕಿಗೆ ಯಾರು ಬರಲ್ಲ ಅಂತ ಅನ್ಕೊಂಡು ಹೋಗಿದ್ವಿ. ಸೊ ಅಲ್ಲಿ ನೋಡಿದ್ರೆ ತುಂಬಾನೇ ರಶ್ ಇತ್ತು. ಕೆಲವೊಂದು ಮಕ್ಕಳಿಗೆ ಆಟ ಆಡೋದಕ್ಕೆ ಚಾನ್ಸ್ ಸಿಗ್ತಾ ಇರಲಿಲ್ಲ, ಅಷ್ಟೊಂದು ರಶ್ ಇತ್ತು ಇವತ್ತು. ನಾವು ಈ ಕಡೆ ತುಂಬಾ ಫ್ರೀ ಆಗಿರೋ ಕಡೆ ಬಂದು ಸಾತ್ವಿಕ್ನ ಆಟ ಆಡಿಸ್ಕೊಳ್ತಾ ಇದೀವಿ. ತುಂಬಾನೇ ಸಿಂಪಲ್ ಆಗಿ ಹಬ್ಬನ ಮಾಡಿ ಮುಗಿಸಿದ್ದಾಯ್ತು. ಊರಲ್ಲಾಗಿದ್ರೆ ತುಂಬಾನೇ ಚೆನ್ನಾಗಿರ್ತಿತ್ತು ಅಂತ ಅನ್ಸುತ್ತೆ. ಬಟ್ ಇಲ್ಲಿ ನಾವು ಮೂರು ಜನ ಇರೋದ್ರಿಂದ ತುಂಬಾ ಸಿಂಪಲ್ ಆಗಿ ಹಬ್ಬನ ಮಾಡಿ ಮುಗಿಸಿ ಸಾತ್ವಿಕನ್ನ ಆಟಾಡಿಸ್ಬಿಟ್ಟು ಹಾಗೆ ಮನೆಗೆ ಕರ್ಕೊಂಡು ಹೋಗ್ತೀವಿ. ಇವತ್ತಿನ ವ್ಲಾಗ್ ಇಲ್ಲಿಗೆ ಕಂಪ್ಲೀಟ್ ಆಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.